ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 2 ಗಂಟೆ ಆಯ್ತು. ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಸಹ ಬರ್ತಾ ಉಂಟು. ತಂಪುಂಟು ಇವತ್ತಿನ ಗಾಳಿ. ಆದ್ರೆ ಬಿಸಿಲು ಸ್ವಲ್ಪ ಜಾಸ್ತಿ ಉಂಟು. ಮನೆಯಲ್ಲಿ ಯಾರಿಲ್ಲ, ಅಮ್ಮ ತಮ್ಮ ಎಲ್ಲ ಫಂಕ್ಷನ್ಗೆ ಹೋಗಿದ್ದಾರೆ, ಮದುವೆ ಫಂಕ್ಷನ್ಗೆ ಹೋಗಿದ್ದಾರೆ. ಅದೇ ರೀತಿ ಹೇಳ್ಬೇಕಾದ್ರೆ ನಾಳೆ ಆದಿತ್ಯವಾರ, ಇವತ್ತು ಶನಿವಾರ. ನಾಳೆ ಒಂದು ಚಿಕ್ಕ ಒಂದು ಕೆಲಸ ಉಂಟು. ಫ್ರೆಂಡಿನ ಮನೆಯಲ್ಲಿ ಮನೆಯ ಅಂಚು ತೆಗಿಲಿಕ್ಕೆ ಉಂಟು, ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಅವನು ಕರೆದಿದ್ದಾನೆ, ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಅದು ನಾಳೆ ವಿಡಿಯೋ ಆದ್ರೆ ಆಗ್ತೇನೆ. ಅದೇ ರೀತಿ ನಾವು ಇವತ್ತು ಯಾವ ಬಗ್ಗೆ ಮಾತಾಡೋದು ನೆನಪಾಯಿತು. ಇವತ್ತು ನಾವು ಕುಂಬಳೆ ಬಗ್ಗೆ ಮಾತಾಡೋ. ಕುಂಬಳೆ ನಮ್ಮೂರಿಂದ ಸ್ವಲ್ಪ ದೂರದಲ್ಲಿ ಇರುವುದು, ಸ್ವಲ್ಪ ಕಿಲೋಮೀಟರ್ ದೂರದಲ್ಲಿ ಇರುವುದು ಕುಂಬಳೆ. ನಮ್ಮೂರಿಂದ ತುಂಬಾ ಬಸ್ ಉಂಟು ಈ ಕುಂಬಳೆಗೆ. ಕುಂಬಳೆ ಎಂಬ ಹೆಸರಿಗೆ ಮತ್ತೊಂದು ಹೆಸರುಂಟು, ಕುಂಬಳ ಅಂತಾರೆ. ಕುಂಬಳ ಅಂದ್ರೆ ಮಲಯಾಳದಲ್ಲಿ ಹೇಳುವುದು, ಕನ್ನಡದಲ್ಲಿ ಕುಂಬಳೆ ಅಂತ ಹೇಳ್ತಾರೆ. ನಿಮ್ಗೆಲ್ಲರಿಗೆ ಕ್ರಿಕೆಟರ್ ಅನಿಲ್ ಕುಂಬ್ಳೆ ಅಂತ ಗೊತ್ತಿರ್ಬೋದು. ಅವರ ಹೆಸರು ಲಾಸ್ಟ್ ಹೆಸರುಂಟಲ್ಲ ಕುಂಬಳೆ ಅಂತ, ಆ ಹೆಸರು ಈ ಊರಿಂದ ತೆಗೆದ ಹೆಸರಾಗಿದೆ. ಈ ಕುಂಬಳೆ ಎಂಬ ಊರಿನಿಂದ ತೆಗೆದ ಹೆಸರಾಗಿದೆ ಕುಂಬಳೆ. ಈ ಕುಂಬಳೆಯಲ್ಲಿ ಒಂದು ರೋಡ್ ಉಂಟು, ಆ ರೋಡಿಗೆ ಅನಿಲ್ ಕುಂಬ್ಳೆ ರೋಡ್ ಅಂತ ಹೇಳ್ತಾರೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರೋ ಹಾಗೆ ಹೇಳುದು. ಇದು ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು ಕುಂಬಳೆ? 19 ಮೀಟರ್ ಎತ್ತರದಲ್ಲಿ ಇರುವುದು. ಟೋಟಲ್ ಏರಿಯಾ ಎಷ್ಟುಂಟು? 40.18 ಕಿಲೋಮೀಟರ್ ಸ್ಕ್ವೇರ್ ಅಲ್ಲಿ ಉಂಟು ಈ ಕುಂಬಳೆ. ಒಳ್ಳೆ ಒಯ್ಬಿರೋ ಒಂದು ಪ್ಲೇಸ್. ಇಲ್ಲಿ ಟೆಂಪಲ್ ಉಂಟು, ಮತ್ತೆ ಇಲ್ಲಿ ಬೇಕಾದ್ರೆ ಸುಮಾರು ಟೂರಿಸಂ ಪ್ಲೇಸ್ ಎಲ್ಲ ಉಂಟು ಈ ಕುಂಬಳೆ ಹತ್ತಿರ. ನೀವು ಬಂದ್ರೆ ಒಳ್ಳೆ ರೀತಿಯಲ್ಲಿ ಫೋಟೋ ಎಲ್ಲ ತೆಗಿಬಹುದು. ಆದ್ರೆ ಈ ಬಿಸಿಲಿಗೆ ಹೋದ್ರೆ ಅಷ್ಟು ಫೋಟೋ ಎಲ್ಲ ಸಿಗ್ಲಿಕ್ಕಿಲ್ಲ, ಸ್ವಲ್ಪ ಕಪ್ಪಾಗ್ಬೋದು ಅಷ್ಟೇ. ಆ ರೀತಿ ಬಿಸಿಲುಂಟು. ಈ ಕುಂಬಳೆ ಎಂಬ ಊರು ಒಂದು ಒಳ್ಳೆ ಒಯ್ಬಿರೋ ಪ್ಲೇಸ್. ಇಲ್ಲಿ ಜಾತ್ರೆ ಎಲ್ಲ ಆಗ್ತದೆ, ಒಂದು ಒಳ್ಳೆ ಒಯ್ಬಿರೋ ಒಂದು ಜಾತ್ರೆ ಆಗ್ತದೆ. ಗೋಪಾಲಕೃಷ್ಣ ಟೆಂಪಲ್ ಅಲ್ಲಿ ಜಾತ್ರೆ ಆಗ್ತದೆ. ಇಲ್ಲಿ ಗೋಪಾಲಕೃಷ್ಣ ಟೆಂಪಲ್ ಅಲ್ಲಿ ಜಾತ್ರೆ ಆಗುವ ಒಂದು ಫೇಮಸ್ ಆಗಿರೋ ಒಂದು ಟೆಂಪಲ್ ಆಗಿದೆ ಈ ಕುಂಬಳೆಯಲ್ಲಿ. ಕುಂಬಳೆಯಲ್ಲಿ ಇರುವುದು ಭಾರತದ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಒಂದು ಸಣ್ಣ ಪಟ್ಟಣ ಆಗಿದೆ, ಒಂದು ಫೇಮಸ್ ಆಗಿರೋ ಒಂದು ಸಿಟಿ ಆಗಿದೆ ನಮ್ಮ ಕುಂಬಳೆ. ಕಾಸರಗೋಡಿಂದ ಕೇವಲ 12 ಕಿಲೋಮೀಟರ್ ದೂರದಲ್ಲಿ ಇರುವುದು. ಹತ್ತಿರ ಆಗುವ ಸಿಟಿ ಯಾವುದು? ಒಂದು ಕಾಸರಗೋಡು, ಮತ್ತೊಂದು ಹೇಳ್ಬೇಕಾದ್ರೆ ಮಂಗಳೂರು ಎಲ್ಲ ಹತ್ತಿರ ಆಗುವ ಒಂದು ಸೆಂಟ್ರಲ್ ಸಿಟಿ ಅಂತ ಹೇಳ್ಬೋದು. ಆ ರೀತಿ ಒಯ್ಬಿರೋ ಒಂದು ಸಿಟಿ ಆಗಿದೆ ಕುಂಬಳೆ.
ಮತ್ತು ಹೇಳ್ಬೇಕಾದ್ರೆ ಇಲ್ಲಿ ಟೋಟಲ್ ಜನಸಂಖ್ಯೆ ಎಷ್ಟು? 2011ರ ಪ್ರಕಾರ 46,000 ಜನಸಂಖ್ಯೆ. ಅದು ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಯಕ್ಷಗಾನದ ಪಿತಾಮಹ ಹುಟ್ಟಿದ ನಾಡಾಗಿದೆ, ಪಾರ್ತಿ ಸುಬ್ಬ ಅವರು ಹುಟ್ಟಿದ ನಾಡಾಗಿದೆ, 18ನೇ ಶತಮಾನದಲ್ಲಿ ಹುಟ್ಟಿದ ನಾಡಾಗಿದೆ ಈ ಒಂದು ಕುಂಬಳೆ. ಕುಂಬಳೆ ತುಂಬಾ ಒಂದು ಫೇಮಸ್ ಆಗಿರೋ ಒಂದು ಸಿಟಿ ಆಗಿದೆ. ಇಲ್ಲಿ ಕೆಲವು ರೀತಿಯ ಟೂರಿಸಂ ಪ್ಲೇಸ್ ಎಲ್ಲ ಉಂಟು. ಮತ್ತೊಂದು ಹೇಳ್ಬೇಕಾದ್ರೆ ಇಲ್ಲಿ ಎರಡು ಟೆಂಪಲ್ ಉಂಟು ಫೇಮಸ್ ಆಗಿರೋ, ಒಂದು ಗೋಪಾಲಕೃಷ್ಣ ಟೆಂಪಲ್, ಮತ್ತೊಂದು ಹೇಳ್ಬೇಕಾದ್ರೆ ಅನಂತಪುರ ಲೇಕ್ ಟೆಂಪಲ್ ಇರುವುದು ಇಲ್ಲಿ ಸ್ವಲ್ಪ ಹತ್ತಿರ ದೂರದಲ್ಲಿ ಇರುವುದಷ್ಟೇ. ಮತ್ತೊಂದು ಕ್ಲಿಯರ್ ಎಂದು ಹೇಳ್ಬೇಕಾದ್ರೆ ಇಲ್ಲಿ ಬೀಚ್ ಎಲ್ಲ ಉಂಟು, ಕುಂಬಳೆ ಬೀಚ್. ಸಂಜೆ ಹೊತ್ತೆಲ್ಲ ಹೋದ್ರೆ ಒಳ್ಳೆ ಒಯ್ಬಿರೋ ಒಂದು ಬೀಚ್ ಆಗಿದೆ ಕುಂಬಳೆ ಬೀಚ್. ಅಷ್ಟು ಜನ ಇರಲ್ಲ, ಆದ್ರೂ ಸಹ ಒಂದು ಒಯ್ಬಿರೋ ಒಂದು ಬೀಚ್ ಆಗಿದೆ ಕುಂಬಳೆ ಬೀಚ್. ಕುಂಬಳೆ ಒಂದು ಪ್ರಾಚೀನ ಕಾಲದಲ್ಲಿ ಸಣ್ಣ ಒಂದು ಬಂದರಾಗಿದೆ. ಇಲ್ಲಿ ಒಂದು ಕೋಟೆ ಉಂಟು, ಅರಿಕಾಡಿ ಕೋಟೆ ಅಂತ. ಅದು ಈಗ ಉಂಟಂತ ನನಗೆ ಗೊತ್ತಿಲ್ಲ. ಮತ್ತೊಂದು ಹೇಳ್ಬೇಕಾದ್ರೆ ಕುಂಬಳೆ ನದಿ ಮ್ಯಾಂಗ್ರೋವ್ಸ್ ಅಂತ ಒಂದು ನದಿ ಉಂಟು, ಒಂದು ದಡ ಉಂಟು. ಆ ದಡದ ಮೇಲೆ ತುಂಬಾ ಮರ ಗಿಡ ಎಲ್ಲ ಉಂಟು. ನನಗೆ ಅಷ್ಟು ಕರೆಕ್ಟ್ ಗೊತ್ತಿಲ್ಲ, ಗೊತ್ತಿರುವ ಇನ್ಫಾರ್ಮೇಶನ್ ಮಾತ್ರ ಶೇರ್ ಮಾಡಿದ್ದು. ಇದು ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಭಾರತೀಯ ಕಬಡ್ಡಿ ಆಟಗಾರ ಜಗದೀಶ್ ಕುಂಬಳೆ ಹುಟ್ಟಿದ ಒಂದು ನಾಡಾಗಿದೆ. ಹಾಗೆ ನಾನು ಇನ್ಫಾರ್ಮೇಶನ್ ಸಿಕ್ಕಿದ್ದನ್ನೆಲ್ಲ ಶೇರ್ ಮಾಡಿದ್ದೇನೆ. ನಿಮಗೆ ಎಷ್ಟು ಗೊತ್ತುಂಟು ಅದನ್ನೆಲ್ಲ ಕಮೆಂಟ್ ರೀತಿಯಲ್ಲಿ ಹೇಳಿ, ಒಂದು ಲೈಕ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಅಶ್ವಥ್ ಏಜಮ್ಮ ಅಂತ, ಏಜಿ ಅಶ್ವಥ್ ಏಜಿ ಅಲ್ಲ, AshwathAGF ಅಂತ, ಅದಕ್ಕೆ ಸಹ ಫಾಲೋ ಮಾಡಿ. ಅದರಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೇನೆ ಊರಿನ ಬಗ್ಗೆ ಎಲ್ಲ. ಅಲ್ಲಿ ಎಲ್ಲರಿಗೆ ಬೈ ಹೇಳ್ತಾ ನಾನು ನೋಡು ಗೈಸ್, ಬೈ ಬೈ.